ಶ್ರೀ ಗುರು ಕರಿಬಸವೇಶ್ವರರ ಆರನೇ ಜಾತ್ರಾ ಮಹೋತ್ಸವ ಪ್ರಯುಕ್ತ ಕಲಬುರಗಿ ಜಿಲ್ಲೆಯ ನಂದೂರ ಕೆ ಗ್ರಾಮದ ಶ್ರೀ ಕ್ಷೇತ್ರ ಕೋರಕೊಳ್ಳ ಗುಡ್ಡದಲ್ಲಿ ಐದನೇ ದಿನದ ಪ್ರವಚನ ಮಂಗಲ ಕಾರ್ಯಕ್ರಮವನ್ನು ಪರಮಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ಭಕ್ತಗಣ್ಯರಿಗೆ ಗೌರವ ಪುರಸ್ಕಾರ ಮಾಡಲಾಯಿತು.
ಹೇಳಿ ನಾವು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಶ್ರೀ ಶಾಂತಪ್ಪ ಪಾಣೇಗಾಂವ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ಹೇಳಿ ಶ್ರೀ ಸಿದ್ಲಿಂಗ್ ಅವರಿಗೆ ಅವರಿಗೆ ನಮ್ಮ ಮಲ್ಲಿಕಾರ್ಜುನ್ ಸೋನಾರ್
ತಮ್ಮ ಯಾರ ಸಮಯ
ಆಚಾರ್ಯ ಹೂಗಾರ್ ಅವರಿಗೆ ಅವರಿಗೆ ಶ್ರೀ ಮಲ್ಲಿಕಾರ್ಜುನ್ ಜಿ ಹೂಗಾರ್ ಅವರು, ಅದೇ ರೀತಿಯಾಗಿ ಶ್ರೀ ನಮ್ಮ ಶ್ರೀಮಠಕ್ಕೆ ಐದು ದಿನಗಳ ಪರ್ಯಂತರವಾಗಿ ರವಿ
ಅದು ಕಡೆ ಫೋಟೋ ಈಗ ನೋಡ್ರಿ.
ಆಚಾರ್ಯ ಹೂಗಾರ್ ಅವರಿಗೆ ಅವರಿಗೆ ಶ್ರೀ ಮಲ್ಲಿಕಾರ್ಜುನ್ ಜಿ ಹೂಗಾರ್ ಅವರು, ಅದೇ ರೀತಿಯಾಗಿ ಶ್ರೀ ನಮ್ಮ ಶ್ರೀಮಠಕ್ಕೆ ಐದು ದಿನಗಳ ಪರ್ಯಂತರವಾಗಿ, ಅದೇ ರೀತಿಯಾಗಿ ಸಂತೋಷ್ ಪಾಟೀಲ್ ಕೂಡಿ. ಶರಣ ಬಂಧುಗಳೇ, ಇವತ್ತಿನ ದಿವಸ ನಾವು ಕಾರ್ಯಕ್ರಮದಲ್ಲಿ ಒಂದು ಅಪರೂಪ
ರಾಜು ಎಂ ಚವ್ಹಾಣ ಆರ್ಎಂಸಿ ಅವರಿಗೆ ಧರ್ಮವಂತ ಉದ್ಯಮಿ ಎಂಬ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಕೆಲಸಗಳನ್ನು ಮಾಡಿ ರಾಜು ಮಾನ್ಸಿಂಗ್ ಚವ್ಹಾಣ್ ಅವರಿಗೆ ಪರಮ ಪೂಜ್ಯರಿಂದ ಗೌರವ ಸತ್ಕಾರ.
ಈ ಆರ್ ಎಂ ಸಿ ಅವರಿಗೆ ಸುಮ್ಮನೆ ಹಾಗೆ ಅವರಿಗೆ ಸನ್ಮಾನ ಮಾಡ್ತಾ ಇಲ್ಲ. ಅವರು ಮಾಡ್ತಕ್ಕಂಥ ಕೆಲಸದಲ್ಲಿ ಧರ್ಮ ಇದೆ. ಹೀಗಾಗಿ ಅವರಿಗೆ ಕರಿಬಸವೇಶ್ವರ ದೇವಸ್ಥಾನದ ಸಮಸ್ತ ಸದ್ಭಕ್ತರ ವತಿಯಿಂದ ಅವರಿಗೆ ಒಂದು ಪ್ರಶಸ್ತಿಯನ್ನ ಇಲ್ಲಿ ಘೋಷಣೆ ಮಾಡ್ತಾ ಇದ್ದೇವೆ. ಕರ್ತುಗುರು ಮಹಾಂತೇಶ್ವರ ವಿಜಯತೆ ನಿರ್ವಿಕಲ್ಪ ಸಮಾಧಿಸ್ಥ ಶ್ರೀ ಗುರು ಕರಿಬಸವೇಶ್ವರರ ಆರನೇ ಜಾತ್ರಾ ಮಹೋತ್ಸವ ಶ್ರೀ ಕ್ಷೇತ್ರ ಕೊರಕೊಳ್ಳಗುಡ್ಡ, ನಂದೂರ್ಕೆ, ತಾಲೂಕು ಜಿಲ್ಲಾ ಕಲಬುರಗಿ. ತನ್ನ ಪಾಡಿಗೆ ಮಾಡುವುದು ಉಪಜೀವನ, ತನಗಲ್ಲದೆ ಪರಹಿತರ ಮಾಡುವುದು ಒಳ್ಳೆಯ ಜೀವನ. ತನಗಲ್ಲದೆ ಪರಹಿತರ ಮಾಡುವಲ್ಲಿ ಪರಮಾತ್ಮನನ್ನ ಕಾಣುವುದು ಅದು ದಾಸೋಹ ಜೀವನ ಎನ್ನುವ ಶರಣರ ವಾಣಿಯಂತೆ ಮನುಷ್ಯನ ಬದುಕು ಅಂದರೆ ಅದು ಸ್ವಾರ್ಥದ ಬದುಕಲ್ಲ, ಪರೋಪಕಾರದ ಬದುಕು. ಪ್ರಕೃತಿಯಲ್ಲಿರುವ ನದಿ, ಗಿಡ, ಮರ ಹಾಗೂ ಆಕಳುಗಳು ಕೂಡ ಪರೋಪಕಾರ ಪುಣ್ಯದ ಬದುಕು ಮಾಡುತ್ತವೆ. ಅಂದ ಮೇಲೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾಗಿರುವಂತಹ ಬದುಕು ಜನ್ಮ ಅಂದರೆ ಅದು ಮನುಷ್ಯ ಜನ್ಮ. ಇಂತಹ ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಸಹಜ, ಸರಳವಾದ ಮತ್ತು ಸಾವಿರಾರು ಕುಟುಂಬಗಳಿಗೆ ಆಶ್ರಯದಾತರಾದ ಒಬ್ಬ ಪುಣ್ಯ ಪುರುಷರೇ ಶ್ರೀ ರಾಜು ಮಾನ್ಸಿಂಗ್ ಚವ್ಹಾಣ್ ಅವರು. ಶ್ರೀಯುತರು ಆರ್ ಎಂ ಸಿ ಎಂದೇ ಪ್ರಸಿದ್ಧರಾಗಿದ್ದಾರೆ. ತಾನೊಬ್ಬ ಬೆಳೆಯುವುದು ದೊಡ್ಡದಲ್ಲ, ತನ್ನ ಸುತ್ತಮುತ್ತ ಇದ್ದವರು ಮತ್ತು ನಂಬಿ ಬಂದವರನ್ನ ಬೆಳೆಸುವುದು, ಆಶ್ರಯವಾಗುವುದು, ಆಶ್ರಯ ಕೊಡುವುದು ಇದೇ ಅಲ್ವಾ ಅದು ನಿಜವಾದ ಮನುಷ್ಯನ ಮಾನವೀಯತೆಯ ಮಾದರಿ ಬದುಕು. ಇಂತಹ ಪರೋಪಕಾರ ಪುಣ್ಯದ ಗುಣವುಳ್ಳ ಆರ್ ಎಂ ಸಿ ಶ್ರೀ ರಾಜು ಅವರಿಗೆ ಕೊರಕೊಳ್ಳ ಕ್ಷೇತ್ರದ ಎಲ್ಲ ಸದ್ಭಕ್ತರು ಶ್ರೀ ಗುರು ಕರಿಬಸವೇಶ್ವರರ ಆರನೇ ಜಾತ್ರಾ ಮಹೋತ್ಸವದ ಶುಭ ಸಂದರ್ಭದಲ್ಲಿ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ಧರ್ಮವಂತ ಉದ್ಯಮಿ ಎಂಬ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಲಾಗುವುದು. ದಿನಾಂಕ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು, ಸ್ಥಳ ಶ್ರೀ ಗುರು ಕರಿಬಸವೇಶ್ವರ ಸನ್ನಿಧಾನ, ಕೊರಕೊಳ್ಳಗುಡ್ಡ, ನಂದುರ್ಕೆ, ಶ್ರೀ ಕರಿಬಸವೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ರಿಜಿಸ್ಟರ್ ಹಾಗೂ ಸಮಸ್ತ ನಂದೂರು ಹಾಗೂ ಸುತ್ತಮುತ್ತಲ ಗ್ರಾಮಗಳ ಸಮಸ್ತ ಸದ್ಭಕ್ತರು.
ಮಾನಸಿಕ ತಜ್ಞರಾದ ಡಾಕ್ಟರ್ ರೇಣುಕಾ ಹತ್ತಿ ಅವರು ಮಾತನಾಡಿದರು.
ಈ ಒಂದು ಕಾರ್ಯಕ್ರಮ ನಿಮ್ಮ ಮನಸ್ಸಿನ ಒಂದು ಆರೋಗ್ಯವನ್ನ ಯಾವ ರೀತಿ ಹೆಚ್ಚಲಿಕ್ಕೆ ಕಾರಣ ಆಗ್ತದೆ ಅಂತ ಅನ್ನೋ ಒಂದು ಕುರಿತು ಒಂದು ಎರಡು ವಿಷಯಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನಗಳಲ್ಲಿ ನಾವು ಪುರಾಣ ಪ್ರವಚನಗಳನ್ನ ಸಾಕಷ್ಟು ಮರೆಮಾಚಿದೀವಿ ಅಂತ, ಅಥವಾ ನಾವು ಎಲ್ಲೂ ಆ ಸಮಯವಿಲ್ಲದ ಕಾರಣ ಅಂತ ಆಗ್ಲೇ ಪ್ರವಚನದಲ್ಲಿ ಅಪ್ಪೋರು ಹೇಳಿದ್ರು, ಯಾರಿಗೂ ಇವತ್ತು ಸಮಯ ಇಲ್ಲ ಅಂತ. ಎಲ್ರಿಗೂ ಇರೋದು ಇಪ್ಪತ್ನಾಲ್ಕು ಗಂಟೆನೆ. ಅದರಲ್ಲಿ ಎಲ್ಲಾ ಕೆಲಸಗಳನ್ನ ನಾವು ನಿರ್ವಿಘ್ನವಾಗಿ ಮಾಡ್ಕೊಳ್ಬೇಕು ಮತ್ತು ಮನಃಶಾಂತಿಯನ್ನ ಕಾಪಾಡ್ಕೊಳ್ಬೇಕು ಅಂದ್ರೆ ಇಂತಹ ಒಂದು ಸ ಶರಣರ ಸತ್ಸಂಗ ಪ್ರತಿಯೊಬ್ಬರಿಗೂ ಅವಶ್ಯವಿದೆ ಅಂತ ನಾ ಹೇಳಿಕೆ ಇಷ್ಟಪಡ್ತೀನಿ. ಅದರಲ್ಲಿ ನನಗೆ ತುಂಬಾ ಸಂತೋಷವಾಗಿದೆ ಏನಂದ್ರೆ, ಇವತ್ತು ಐದು ದಿವಸದಿಂದ ಮೋಸ್ಟ್ಲಿ ನೀವೆಲ್ಲರೂ ಟಿವಿ, ನಿಮ್ಮ ಮೊಬೈಲ್ಗಳಿಂದ ದೂರ ಇದ್ದು ನಿಮ್ಮ ಮನಃಶಾಂತಿಯನ್ನ ಹೆಚ್ಚು ಮಾಡ್ಕೊಂಡಿರ್ಬೋದು ಅಂತ ಅನ್ಸುತ್ತೆ. ಇಷ್ಟೊಂದು ಮಕ್ಕಳು ಇಲ್ಲಿ ಬಂದಿದ್ದಾರಲ್ಲ, ಆ ಮಕ್ಕಳಿಗೆ ನಾವು ಯಾಕಂದ್ರೆ ಇಂಥ ವಿಷಯಗಳಲ್ಲಿ ಮಕ್ಕಳು ಹೆಚ್ಚು ಇದೆ.
ಭಾಗಿದಾರರಾಗಬೇಕು. ಮಕ್ಕಳು ಇಂತಹ ಕಾರ್ಯಕ್ರಮಗಳಲ್ಲಿ ಬಂದಾಗ ಮೋಸ್ಟ್ಲಿ ಅವರು ಕೇಳ್ತಾ ಇಲ್ಲ ಅಂತ ಎಲ್ರಿಗೂ ಅನಿಸ್ತಿರ್ಬೋದು, ಆದ್ರೆ ಇಂಡೈರೆಕ್ಟ್ ಆಗಿ ಅವರ ಕಿವಿಗೆ ಇಂತಹ ಮಂತ್ರಗಳು, ವಚನಗಳು ಬೀಳ್ತಾ ಇವೆ ಅಲ್ಲ, ಹಾಗಾಗಿ ಮುಂದೊಂದು ದಿವಸ ಅವುಗಳ ಮಹತ್ವ ಅವರಿಗೆ ಅರ್ಥವಾಗುತ್ತೆ. ಆಮೇಲೆ ನಿಮ್ಮ ಜೀವನದಲ್ಲಿ ನಡೀತಕ್ಕಂಥ ಎಷ್ಟೋ ಜಂಜಾಟಗಳಿಂದ ಒಂದು ದಿನ ಒಂದು ತಾಸು ಎರಡು ತಾಸು ಇಲ್ಲಿ ಬಂದು ಸಮಯ ಕಳೀತಾ ಇದೀವಲ್ಲ, ಎಷ್ಟೋ ಗೊಂದಲಗಳಿಗೆ ಅದು ಕೂಡ ಒಂದು ಪರಿಹಾರ. ಆಮೇಲೆ ಮಾನಸಿಕ ಆರೋಗ್ಯ ಇವತ್ತು ತುಂಬಾ ಹದಗೆಡಿಸ್ತಾ ಇರೋದು ಮೊಬೈಲು ಮತ್ತೆ ಟಿವಿ, ಅಂದ್ರೆ ಇಂಟರ್ನೆಟ್ ಅಂತ ಏನ್ ಹೇಳ್ತಾ ಇದೀವಿ, ಅದರಿಂದ ಇಷ್ಟೊತ್ತು ದೂರ ಇರೋದು ಕೂಡ ತುಂಬಾ ಒಳ್ಳೆಯದು ಅಂತ ನಮ್ಮ ಮಾನಸಿಕ ಆರೋಗ್ಯಕ್ಕೆ ಅದು ಕೂಡ ಇಲ್ಲಿ ಬೆಂಬಲವಾಗುತ್ತೆ. ಮೊಬೈಲ್ ಇಂದ ಎಷ್ಟೊಂದು ಮಕ್ಕಳಿಗೆ ತೊಂದರೆಗಳಾಗ್ತಾ ಇದ್ದಾವೆ, ಕಣ್ಣಿನ ತೊಂದರೆ ಇರ್ಬೋದು, ಮತ್ತು ಬೆನ್ನು ನೋವು ಇರ್ಬೋದು, ನರರೋಗಗಳಿರ್ಬೋದು, ಅದೇ ರೀತಿ ಮಾನಸಿಕ ಒಂದು ಚಂಚಲತೆ ಇರ್ಬೋದು, ನಾವು ಮಕ್ಕಳಲ್ಲಿ ತುಂಬಾ ನೋಡ್ತಾ ಇದೀವಿ ಇತ್ತೀಚೆಗೆ. ಹಾಗೆ ಒತ್ತಡದ ಒಂದು ಜೀವನ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒತ್ತಡವನ್ನ ನಾವು ನೋಡ್ತಾ ಇದ್ದೀವಿ. ಆ ಒತ್ತಡಕ್ಕೆ ಕಾರಣ ನಮ್ಮ ಸಮಯದ ಅಭಾವ ಅಂತ ಹೇಳ್ಕೊತಾ ಇದ್ದೀವಿ. ಆದ್ರೆ ಆ ಸಮಯ ಯಾರಿಗೂ ಅಭಾವವಾಗಿಲ್ಲ, ನಾವು ಅದಕ್ಕೆ ಅಭಾವ ಮಾಡ್ಕೋತಾ ಇದ್ದೀವಿ. ಯಾಕಂದ್ರೆ ಸರಿಯಾದ ಸಮಯದ ಪಾಲನೆ ಮತ್ತು ನಿರ್ವಹಣೆ ಇರದೆ ಕಾರಣ ನಮ್ಗೆ ಸಾಕಷ್ಟು ತೊಂದರೆಗಳಂದ್ರೆ ಮಾನಸಿಕ ಒಂದು ತೊಂದರೆಗಳನ್ನ ನಾವು ಅನುಭವಿಸ್ತಾ ಇದ್ದೇವೆ. ಅದಕ್ಕೆ ನನ್ನೊಂದು ವಿಷಯ ಏನಂತಂದ್ರೆ, ಮಾನಸಿಕ ಆರೋಗ್ಯದಲ್ಲಿ ಒಂದು ಅಧ್ಯಾತ್ಮದ ಪಾತ್ರ ತುಂಬಾ ಆ, ಮಹತ್ವವಾದದ್ದು ಅಂತ ಹೇಳ್ತೀನಿ. ಯಾಕಂದ್ರೆ ಜೀವನ ಶೈಲಿ ಇವತ್ತು ಬದಲಾವಣೆಯಾಗಿದೆ. ಯಾರೊಂದಿಗೂ ನಾವು ಮಾತಾಡ್ತಾ ಇಲ್ಲ, ಮಕ್ಕಳಿಗೆ ಒಂದು ಸಹಕಾರ ಅಥವಾ ಪ್ರೀತಿ ಕೊಡ್ಲಿಕ್ಕೆ ಸಮಯವಿಲ್ಲ ತಂದೆ ತಾಯಿ ಹತ್ತಿರ. ಹಾಗಾಗಿ ಮನೆಯಲ್ಲಿ ಹಿರಿಯರು ಕಾಣ್ತಾ ಇಲ್ಲ, ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿರೋ ಕಾರಣ ಹಾಗೂ ಮತ್ತು ಅತಿಯಾದ ಅಂತರ್ಜಾಲದ ಅವಲಂಬನೆ ಅಂತ ಏನ್ ಹೇಳ್ತಾ ಇದೀವಿ, ಇದು ಮಕ್ಕಳಿಗೆ ನಾವು ಒಂದು ವಿಷಪೂರಿತ ಆಹಾರ ಕೊಡ್ತಾ ಇದೀವಿ ಅಂತ ಪ್ರತಿಯೊಬ್ಬ ತಂದೆ ತಾಯಿಗೆ ಅರ್ಥಕೊಳ್ಬೇಕು. ಬಹಳ ಖುಷಿ ಸಂಗತಿ ಏನಂದ್ರೆ, ನನ್ ಮಗ ಹತ್ತನೇ ಪಾಸ್ ಆದ, ಪಿ ಯು ಸಿ ಪಾಸ್ ಆದ ತಕ್ಷಣ ಹತ್ತು ಸಾವಿರದಿಂದ ಇಪ್ಪತ್ತು ಐವತ್ತು ಸಾವಿರದವರೆಗೆ ಮೊಬೈಲ್ ಕೊಡಿಸ್ತಾ ಇದೀವಿ. ಆ ಮೊಬೈಲು ಮಗುವಿನ ಕೈಯಲ್ಲಿ ಏನೇನ್ ಆಗ್ತಾ ಇದೆ ಅಂತ ಅನ್ನೋದು ಯಾರು ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ಮೊಬೈಲ್ ಎಲ್ಲ ಕೊಡ್ಸಿರ್ತಾರೆ, ಆಮೇಲೆ ಅದನ್ನ ಬಿಡಿಸೋದು ಹೇಗೆ ಅಂತ ವೈದ್ಯರ ಹತ್ರ ಬರುವಂತ ಪರಿಸ್ಥಿತಿ ಇವತ್ತು ನಾವು ನಿರ್ಮಾಣ ಮಾಡ್ಕೊಂಡಿದೀವಿ. ಅದೇ ಅಲ್ಲದೆ ಮಾನಸಿಕ ಆರೋಗ್ಯಕ್ಕೆ ಅಥವಾ ಮಾನಸಿಕ ಕಾಯಿಲೆಗಳಿಗೆ ತಂತ್ರ, ಮಂತ್ರ, ಯಂತ್ರ ಮೊದಲು ಮದ್ದುಗಳಾಗಿದ್ವು. ಅದ್ರ ಜೊತೆಗೆ ಇವತ್ತು ಒಂದು ಹೊಸ ಪದ್ಧತಿ ಮಾನಸಿಕ ಆರೋಗ್ಯಕ್ಕೆ ಮದ್ದು ಕೂಡ ಇದೆ. ಇದು ಮದ್ದಿನಿಂದ ಕಡಿಮೆ ಆಗದಂತ ಬಹಳಷ್ಟು ಜನ ಅನ್ಕೊಂಡಿದ್ರು ಮತ್ತು ಸುಮಾರು ತಪ್ಪು ಕಲ್ಪನೆಗಳಿತ್ತು. ಆ ತಪ್ಪು ಕಲ್ಪನೆಗಳು ಇವತ್ತು ನಾವು ಹೋಗ್ಲಾಡಿಸ್ಲಿಕ್ಕೆ ಪ್ರತಿಯೊಬ್ಬರು ಪ್ರಯತ್ನ ಮಾಡ್ಬೇಕು. ಯಾಕಂದ್ರೆ ಮಾನಸಿಕ ಕಾಯಿಲೆ ಬಂದಾಗ ಅಥವಾ ಮಾನಸಿಕ ಕೆಲವೊಂದು ತೊಂದರೆಗಳು ಅನುಭವಿಸ್ತಕ್ಕಂಥವ್ರು ಮೊದಲಿಗೆ ಪ್ರಯತ್ನ ಮಾಡೋದು ನಾವು ನಮ್ಮ ಗುರುಗಳ ಹತ್ರ ಹೋಗೋದಾಗ್ಲಿ, ದೇವಸ್ಥಾನಗಳಿಗೆ ಹೋಗೋದಾಗ್ಲಿ, ಅಥವಾ ಯಾವುದೋ ಒಂದು ಮಂತ್ರ ಮತ್ತು ತಂತ್ರಗಳಿಗೆ ನಾವು ಮೊರೆ ಹೋಗೋದಾಗ್ಲಿ ಮಾಡ್ತೀವಿ. ಅದು ತಪ್ಪೇನಿಲ್ಲ. ಬಟ್ ಅದರ ಒಂದು ಮೌಢ್ಯಕ್ಕೆ ಬಲಿ ಆಗದೇನೆ ಅವುಗಳ ಅತಿಯಾದ ಬಳಕೆಯಿಂದ ಕಾಯಿಲೆಗೆ ಇನ್ನೂ ಹೆಚ್ಚಿಗೆ ಆಗೋವರೆಗೂ ಬೆಳೆಸಕ್ಕೆ ಬಿಡಲಾರ್ದೇನೆ ಅದರೊಂದಿಗೆ ಅಂದ್ರೆ ತಂತ್ರ ಮಂತ್ರದೊಂದಿಗೆ ಔಷಧಿಯ ಚಿಕಿತ್ಸೆಯು ಕೂಡ ತುಂಬಾ ಮುಖ್ಯ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಮನಸ್ಸು ಹಗುರ ಆಗ್ಲಿಕ್ಕೆ ನೀವು ಇಂತಹ ಪುರಾಣ ಪ್ರವಚನಗಳಲ್ಲಿ ಎಷ್ಟು ಭಾಗಿಯಾಗ್ತಿರೋ ಅದರಿಂದ ನಿಮಗೆ ಮಾನಸಿಕವಾಗಿ ತುಂಬಾ ಲಾಭವಿದೆ. ಯಾಕಂದ್ರೆ ಅಷ್ಟೊತ್ತು ನಿಮ್ಮ ಜೀವನದ ಜಂಜಾಟದಿಂದ ನೀವು ದೂರವಿದ್ದು ಇಂತಹ ಮಹಾತ್ಮ ಪುರುಷರ ಒಂದು ವಾಣಿಯನ್ನ ನೋಡ್ರಿ, ನೀವು ಎಷ್ಟೇ ಮಾತಾಡಿದ್ರು ಅಪ್ಪವ್ರು ಮಾತಾಡ್ಬೇಕಾದ್ರೆ ಅದು ಕ-, ಕಿವಿಯಲ್ಲಿ ಜಾಗಟೆ ಬಾರಿಸಿದಂತ ಶಬ್ದ. ನಾವು ಯಾವುದೋ ಒಂದು ಮಾತಾಡ್ಬೇಕಾದ್ರೆ ತೊದಲು ನುಡಿಗಳು ಬರ್ಬೋದು, ತಟ್ಟಿಸ್ಬೋದು, ನಿಮ್ಮ ಒಂದು ಕಾನ್ಸಂಟ್ರೇಷನ್ ಅಳ್ಳಾಡ್ಬೋದು. ಬಟ್ ಅವ್ರು ಮಾತಾಡಿದಾಗ ಮೋಸ್ಟ್ಲಿ ಸುತ್ತ ಹಳ್ಳಿಗಳಿಗೆ ಅವರ ಒಂದು ಜಾಗಟೆಯ ಶಬ್ದ ಪ್ರತಿಯೊಬ್ಬರ ಕಿವಿಯಲ್ಲಿ ಬಿದ್ದು ಅವ್ರು ಕೇಳ್ತಾ ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವ್ರ ಕಿವಿಯಲ್ಲಿ ಮಾತ್ರ ಅದು ಹೋಗ್ತಾ ಇತ್ತು. ಅದು ಅದು ನಿರಂತರವಾಗಿ ಈ ಒಂದು ಮಕ್ಕಳ ಭವಿಷ್ಯಕ್ಕೆ ನಾನು ಒಂದು ಅಪ್ಪವರಲ್ಲಿ ಕೇಳ್ಕೊತೀನಿ, ನೀವು ಬೇಸಿಗೆ ರಜೆಯಲ್ಲಿ ಮಕ್ಕಳಿಗೆ ಇಂತಹ ಒಂದು ಕಾರ್ಯಕ್ರಮಗಳನ್ನ, ಆ, ಹಮ್ಮಿಕೊಂಡು ಮಕ್ಕಳಿಗೆ ನೀವು ಕೆಲವೊಂದು ಮಾನಸಿಕವಾಗಿ ಅವರು ಸದೃಢರಾಗ್ಲಿಕ್ಕೆ ಇಂಥ ಪುರಾಣ ಪ್ರವಚನಗಳಿರ್ಬೋದು, ಮತ್ತೆ ನಮ್ಮ ಶರಣರ ತತ್ವಗಳು, ವಚನಗಳು, ಅವರ ವಚನಶಾಸ್ತ್ರ ನಮ್ಮ ಎಷ್ಟೊಂದು ದೌರ್ಬಲ್ಯಗಳನ್ನ ಕಡಿಮೆ ಮಾಡ್ತಕ್ಕಂಥ ವಚನಗಳಿವೆ. ಪ್ರತಿಯೊಂದು ದಿನ ಮಗುವಿನ ಬಾಯಿಂದ ತಂದೆ ತಾಯಿ ದಿನ ಮಲಗುವಾಗಲಾಗ್ಲಿ ಅಥವಾ ಬೆಳಿಗ್ಗೆ ಏಳುವಾಗಲಾಗ್ಲಿ ಆ ವಚನಗಳ ಒಂದು ಪಠಣಗಳನ್ನ ಮಾಡಿಸಿದ್ರೆ ಮೋಸ್ಟ್ಲಿ ಅವರ ಏಕಾಗ್ರತೆ ಹೆಚ್ಚಾಗಬಹುದು. ಮಕ್ಕಳಿಗೆ ಇವಾಗಿನ ತೊಂದರೆ ಏನಂತಂದ್ರೆ ಏಕಾಗ್ರತೆ, ಮಗ್-, ಮಗು ಕುಳಿತಲ್ಲಿ ಕೂಡಲ್ಲ, ಬಹಳ ಚಂಚಲ, ಹೇಳಿದ್ದು ಕೇಳಲ್ಲ, ಎದುರುತ್ತರ ಕೊಡ್ತಾರೆ ಅಂತ ಅನ್ನೋ ಸಮಸ್ಯೆಗಳನ್ನ ಇಟ್ಕೊಂಡು ಇವತ್ತು ಆಸ್ಪತ್ರೆಗೆ ಬರ್ತಾ ಇದಾರಲ್ಲ, ಅದಕ್ಕೆ ಬದಲು ಇಂತಹ ಒಂದು ಪ್ರವಚನ ಪಾಠಗಳಲ್ಲಿ ಮಕ್ಕಳಿಗೆ ನೀವು ಭಾಗಿದಾರರಾಗಿ ಮಾಡಿದ್ದಲ್ಲಿ ಮುಂದೊಂದು ದಿನ ಆ ಮಕ್ಕಳಿಗೆ ತೊಂದರೆಗಳು ಬರೋದಿಲ್ಲ. ಅದು ಅಲ್ಲದೆ ಅವರ ಗಮನ ಕೇಂದ್ರೀಕೃತವಾಗಬೇಕು ಅಂದ್ರೆ ಮಂತ್ರ ಪಠಣಗಳು ಬಹಳ ಮುಖ್ಯ. ನಾವು ಯೋಗ, ಮೆಡಿಟೇಷನ್ ಇವೆಲ್ಲ ಏನ್ ಹೇಳ್ತೀವಿ, ಅದಕ್ಕಿಂತ ನಮ್ಮ ಒಂದು ಧಾರ್ಮಿಕ ಸಂಸ್ಕಾರಗಳು ಮತ್ತೆ ನಮ್ ನಾವು ಮಾಡ್ತಕ್ಕಂತ ಪುರಾಣ ಪ್ರವಚನಗಳ ಸತ್ಸಂಗಗಳಲ್ಲಿ ನಡೀತಕ್ಕಂತ ಮಂತ್ರ ಘೋಷಗಳೇನದವ, ನಮ್ಮ ಕಿವಿ ಒಂದೇ ಪವಿತ್ರ ಆಗಲ್ಲ, ಅಲ್ಲಿ ನಮ್ಮ ಮನಸ್ಸು ಕೂಡ ಶುದ್ಧಿ ಆಗುತ್ತೆ. ಅವುಗಳ ಬಳಕೆ ಇನ್ನೂ ಹೆಚ್ಚಾಗ್ಬೇಕು. ಅಪ್ಪವ್ರಿಗೆ ಈ ಒಂದು ಪ್ರವಚನದ ಅಥವಾ ಈ ಒಂದು ಕಾರ್ಯಕ್ರಮದ ಮೂಲಕ ನಾನು ಒಂದನ್ನು ವಿನಂತಿ ಮಾಡ್ತೀನಿ, ಮಕ್ಕಳ ಭವಿಷ್ಯಕ್ಕೋಸ್ಕರ ನೀವು ಪ್ರತಿ ವರ್ಷ ಸಮ್ಮರ್ನಲ್ಲಿ ಮಕ್ಕಳಿಗೆ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳ್ರಿ. ಆ ಮಕ್ಕಳಿಗೆ ಇಂಥ ಪ್ರವಚನಗಳ ಒಂದು ಸವಿಯನ್ನ ಉಣಿಸ್ರಿ, ಅವರ ಮಾನಸಿಕ ಆರೋಗ್ಯವನ್ನ ಹೆಚ್ಚಿಗೆಗೊಳಿಸ್ರಿ. ಯಾಕಂದ್ರೆ ವಯಸ್ಸಾದವ್ರಿಗಿಂತ ಮಕ್ಕಳ ಭವಿಷ್ಯ ಮತ್ತು ಯುವಕರ ಭವಿಷ್ಯ ಬಹಳಷ್ಟು ನಮ್ಗೆ ಮುಖ್ಯ, ಅವರ ಆರೋಗ್ಯ ಮುಖ್ಯ. ಯಾಕಂದ್ರೆ ಆ ಒಂದು ಐವತ್ತು ಆಗಿರ್ತಕ್ಕಂಥವ್ರ ಆರೋಗ್ಯ ಇನ್ನೂ ಚೆನ್ನಾಗಿದೆ, ಅದೇ ಹತ್ತು ಹದಿನೈದು ಇಪ್ಪತ್ತು ವಯಸ್ಸಿನವರ ಆರೋಗ್ಯ ತುಂಬಾ ದುರ್ಬಲವಾಗಿದೆ. ಅದು ನರದೌರ್ಬಲ್ಯ ಇಂದು ಹೆಚ್ಚಾಗಿ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನೂರ ಎಂಟು ಕಾರಣಗಳು, ಚಟಗಳಿರಬಹುದು, ಆ ಚಟಗಳು ಒಂದು ಸೇವನೆ ಆಗಿರ್ಬೋದು ಅಥವಾ ಒಂದು ವೀಕ್ಷಣೆ ಆಗಿರ್ಬೋದು. ಆ ಎರಡು ಚಟಕ್ಕೆ ಬಲಿಯಾಗಿ ಮಕ್ಕಳು ಮತ್ತು ಯುವಕರು ಅವರ ಒಂದು ಶರೀರದ ಆರೋಗ್ಯ, ಶಾರೀರಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಎರಡೂ ಕೆಡಿಸ್ಕೊಂಡು ಕುಟುಂಬಗಳಲ್ಲಿ ಹಲವಾರು ಕಲಹಗಳನ್ನ ನೋಡಿ ವಿಘ್ನ ಉಂಟು ಕುಟುಂಬಗಳೊಂದಿಗೆ ಮಕ್ಕಳ ಭವಿಷ್ಯ ನಾವು ಹಾಳು ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ಎಲ್ಲರೂ ಕೆಲಸ ಮಾಡ್ತಕ್ಕಂಥವ್ರು, ಮಹಿಳೆ ಕೂಡ ಕೆಲಸ ಮಾಡ್ತಾ ಇದ್ದಾಳೆ, ಮುಂದೆ ತಂದೆ ತಾಯಿ ಇಬ್ರು ಕೆಲಸ ಮಾಡೋದ್ರಿಂದ ಮಕ್ಕಳ ಭವಿಷ್ಯ ನಾವು ಎಲ್ಲೋ ಒಂದ್ ಕಡೆ ಹಾಳು ಮಾಡ್ತಾ ಇದೀವಿ. ಯಾಕಂದ್ರೆ ನಾವು ಕೆಲಸ ಮಾಡೋದು ಅನಿವಾರ್ಯ ಆದ್ರೂ ಕೂಡ ಆ ಕೆಲಸದ ಜೊತೆಗೆ ಮಕ್ಕಳ ಭವಿಷ್ಯನೂ ರೂಪಿಸ್ಲಿಕ್ಕೆ ಪ್ರತಿಯೊಬ್ರು ಇಲ್ಲಿ ಭಾಗಿದಾರರು ಅಂತ ಹೇಳಿ, ಆಮೇಲೆ ಮಾನಸಿಕ ಸದೃಢ ಮಾನಸಿಕ ಆರೋಗ್ಯಕ್ಕೆ, ಸದೃಢ ಮನಸ್ಸಿಗೆ ನಮಗೆ ಈ ತರ ಪುರಾಣ ಪ್ರವಚನಗಳು ಮತ್ತೆ ಸಾಹಿತ್ಯದ ಅಭಿರುಚಿ ಹಾಗೂ ನೂರ ಎಂಟು ಕಲೆಗಳಿವೆ ನಮ್ಮ ಹತ್ರ. ಎಷ್ಟೊಂದು ಕಲೆಗಳು ನಶಿಸಿ ಹೋಗ್ತಾ ಇದ್ದಾವೆ. ಅಂತಹ ಜಾನಪದ ಕಲೆಗಳಿರ್ಬೋದು, ಅವುಗಳ ಒಂದು ಬೆಳವಣಿಗೆಯನ್ನ ಮಕ್ಕಳ ಮುಖಾಂತರ ಮಾಡಬೇಕು. ನಾವು ನೀವು ಎಲ್ಲರೂ ಸೇರಿ ಮಾಡಂತ ಕೆಲಸ ಅಂದ್ರೆ ಮಾನಸಿಕ ಆರೋಗ್ಯಕ್ಕೆ ಇವೆಲ್ಲ ಬೇಕು. ಮನುಷ್ಯನ ದೌರ್ಬಲ್ಯಗಳಾದ ಅಸೂಯೆ ಇರ್ಬೋದು, ಅಸೂಯೆ ಅಂದ್ರೆ ಹೊಟ್ಟೆ ಕಿಚ್ಚು ಇರ್ಬೋದು, ಕೆಟ್ಟ ಯೋಚನೆಗಳಿರ್ಬೋದು, ದ್ವೇಷ ಮನೋಭಾವನೆ ಇರ್ಬೋದು, ಇವುಗಳು ಹೋಗಲಾಡಿಸಬೇಕು ಅಂದ್ರೆ ಸಮೂಹದ ಸಾಮರಸ್ಯ ತುಂಬಾ ಮುಖ್ಯ ಅಂತ ಹೇಳ್ತೀವಿ. ಸಮೂಹದ ಸಾಮರಸ್ಯ ಯಾವಾಗ ಬರುತ್ತೆ? ಈ ರೀತಿ ಎಲ್ಲರೂ ಒಂದೆಡೆ ಸೇರಿದಾಗ. ಎಲ್ಲರೂ ಒಂದೆಡೆ ಸೇರ್ಬೇಕು ಅಂದ್ರೆ ಅದಕ್ಕೆ ಒಬ್ಬ ಗುರುವಿನ ಆಶೀರ್ವಾದ ಬೇಕು, ಮತ್ತೆ ಗುರುವಿನ ಒಂದು ದರ್ಶನಕ್ಕಾಗಿ ಆದ್ರೂ ಜನ ಒಂದೆಡೆ ಸೇರ್ತಾರೆ. ಆ ಒಂದು ಆಶೀರ್ವಚನದ ಮುಖಾಂತರ ಎಲ್ಲರ ಒಂದು ಮಾನಸಿಕ ಆರೋಗ್ಯವನ್ನ ಕಾಪಾಡ್ಲಿಕ್ಕೆ ಇದು ಒಂದು ಒಳ್ಳೆಯ ಒಂದು ಚಿಕಿತ್ಸೆ ಅಂತ ಹೇಳ್ತೀನಿ. ಯಾಕಂದ್ರೆ ಮಾನಸಿಕ ರೋಗಕ್ಕೆ ನಾವು ಔಷಧಿ ಮತ್ತು ಮನೋಚಿಕಿತ್ಸೆಯನ್ನ ಯಾವ ರೀತಿ ಮಾಡ್ತೀವೋ ಆ ಮನೋಚಿಕಿತ್ಸೆಯನ್ನು ಹನ್ನೆರಡನೇ ಶತಮಾನದಿಂದ ಶರಣರ ಕಾಲದಿಂದನೂ ಕೂಡ ಅವರ ವಚನಗಳ ಮೂಲಕ ಮನಸ್ಸನ್ನ ಸದೃಢಗೊಳಿಸ್ಲಿಕ್ಕೆ ಮತ್ತು ಶರೀರವನ್ನ ನಾವು ಗಟ್ಟಿಗೊಳಿಸ್ಲಿಕ್ಕೆ ಸಾಕಷ್ಟು ವಿಷಯಗಳು ಹೇಳಿದ್ದಾರೆ. ಅವುಗಳ ಪರಿಪಾಲನೆ ಇದು ಇನ್ನೂ ಮುಂದೆ ಇದೇ ರೀತಿ ನಡೀಲಿ. ನನಗೆ ಒಂದು ಅವಕಾಶ ಕೊಟ್ಟಂತಹ ಅಪ್ಪರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಶ್ರೀ ಬಂಡಯ್ಯ ಶಾಸ್ತ್ರಿಗಳು ಪ್ರವಚನ ನೀಡಿದರು.
ಜಗವೆಲ್ಲ ಆನಂದದೊಳಗಿರಲಿ ಅಂತ ಬಯಸಿದಂಥವರ ಸಾಲಿನೊಳಗ ಕರಿಬಸವ ಶಿವಯೋಗಿಗಳು ಕೂಡ ಒಬ್ಬರು ಒಬ್ಬರು ಅನ್ನುವುದನ್ನ ನಾವು ಬಹಳ ನೆನಪಿಟ್ಟುಕೊಳ್ಳಬೇಕು. ಹೀಗೆ ಅನೇಕ ಪಟ್ಟಣ ನಗರಗಳಲ್ಲಿ ಸಂಚಾರವನ್ನು ಮಾಡಿ ಕಣ್ಣಿಲ್ಲದವರಿಗೆ ಕಣ್ಣುಗಳನ್ನು ಕೊಟ್ಟರು, ಕಾಲಿಲ್ಲದವರಿಗೆ ಕಾಲನ್ನ ಕೊಟ್ಟರು, ಕೈಯಿಲ್ಲದವರಿಗೆ ಕೈಯನ್ನ ಕೊಟ್ಟರು, ಬಡತನದೊಳಗೆ ಇರ್ತಕ್ಕಂಥವರ ಬಡತನವನ್ನ ದೂರ ಮಾಡಿದ್ರು, ದುಃಖದೊಳಗಿರುವ ಭಕ್ತರ ಕಣ್ಣೀರು ಒರೆಸಿದ್ರು, ಮಕ್ಕಳಿಲ್ಲದವರಿಗೆ ಮಕ್ಕಳ ಸಂತಾನವನ್ನು ಕೊಟ್ಟರು, ರೋಗದಿಂದ ಬಳಲುವಂತ ಭಕ್ತರಿಗೆ ಎಲ್ಲಿ ಯಾವ ವೈದ್ಯರಲ್ಲಿಯೂ ಕೂಡ ವಾಸಿಯಾಗದೇ ಇರುವ ರೋಗವನ್ನ ಜಂಗಮರಿಗಾಗಿ ಕಾಣಿಕೆ ದಾಸೋಹವನ್ನ ಕೊಡಿಸಿ ರೋಗವನ್ನ ವಾಸಿ ಮಾಡಿದ ಸದ್ಗುರು ಯಾರು ಅಂದ್ರ ಕರಿಬಸವ ಶಿವಯೋಗಿ, ಕರಿಬಸವ ಶಿವಯೋಗಿ. ಇಂಥ ಒಂದಲ್ಲ ಎರಡಲ್ಲ ಅನೇಕ ಘಟನೆಗಳು ಈ ಲೋಕದೊಳಗ ಈ ಸಮಾಜದೊಳಗ ನಡೆಸಿದಂತ ಗುರುವರ್ಯ ಮುಂದೆ ಮುಗಳು ನಾಗಾವಿ ಗ್ರಾಮದೊಳಗ ಬಂದು ಕಾಲವನ್ನ ಕಳೀತಾ ಇರಬೇಕಾದ್ರೆ ಇದೇ ಕಲಬುರಗಿಯ ನಗರದ ಪಕ್ಕದೊಳಗೆ ಇರತಕ್ಕಂಥ ಕೂಸ್ನೂರಿನ ಸಿದ್ದಯ್ಯಪ್ಪ ತಮಗೆಲ್ಲ ಗೊತ್ತು.
ಮೊದಲು ರೋಜಾದೊಳಗ ವಾಸ ಇದ್ದ ಪುಣ್ಯಾತ್ಮ ಅಲ್ಲಿ ಅವನ ಮಠವನ್ನ ಮಾಡಿಕೊಂಡು ಇರ್ತಾ ಇರಬೇಕಾದ್ರ ನಾವೇನು ಈಗ ಬಂದೇ ನವಾಜ್ ದರ್ಗಾ ನೋಡ್ತೀವಿ. ಇದು ಇತಿಹಾಸ, ಇದು ಇತಿಹಾಸ. ಬಂದೇ ನವಾಜ್ ದರ್ಗಾದೊಳಗ ಮೊದಲು ಇದ್ದ ಮಠ ವಾಸವಾದವರು ಯಾರು ಅಂದ್ರೆ ಸಿದ್ದಯ್ಯಪ್ಪ. ಅದು ಸಿದ್ದಯ್ಯಪ್ಪನ ಜಾಗ. ಇಂದಿಗೂ ಸಹಿತ ಬಂದೇ ನವಾಜನೊಳಗ ನಾ ಸಣ್ಣವಿದ್ದಾಗ ಹೋದಾಗ ನೋಡೀನಿ, ಎಲ್ಲೋ ಗಾಡಿಯೊಳಗ ಒಂದು ಗದ್ದಿಗೆ ಇಂದಿಗೂ ಸಹಿತ ಆಗಲ್ಲ ಕುರುಹು ಆದ ಮಠದೊಳಗ ಕುರುಹು ಆದ. ಬಹುಶಃ ಇದನ್ನೆಲ್ಲ ಓದಿದಾಗ ಅದು ಮತ್ತೆ ನಮಗೆ ಮನನ ಆಗ್ತದೆ. ಬಂದಂತ ಬಂದೇ ನವಾಜಂದಂತ ಮಹಾಯೋಗಿ ಶಿವಯೋಗಿ, ನಾನು ನಿನ್ನ ಸನ್ನಿಧಾನದೊಳಗೆ ಇರಬೇಕಂತ ಮಾಡೀನಿ. ಅವಾಗ ಸಿದ್ದಯ್ಯಪ್ಪಂತಾನ, ನೋಡಪ್ಪ, ನಾವು ಲಿಂಗ ಪೂಜೆಯನ್ನು ಮಾಡುವಂತ ಲಿಂಗವಂತರು, ನೀವು ಭವಿಗಳು, ನಮಗೆ ನಿಮಗೆ ಸರಿ ಹೋಗಂಗಿಲ್ಲ. ನಾವು ಮೂರು ಹೊತ್ತು ಆಚಾರದೊಳಗಿರ್ತಕ್ಕಂಥವ್ರು, ಲಿಂಗವನ್ನ ಕಟ್ಟಿಕೊಂಡಿರ್ತಕ್ಕಂಥವ್ರು, ಹಾಗಾಗಿ ನೀವು ಭವಿಗಳಾಗಿರ್ತಕ್ಕಂಥವ್ರು, ನಮಗೂ ನಿಮಗೂ ಸರಿ ಹೋಗುವುದಿಲ್ಲ, ಬೇಡ ಅಂದಾಗ ಆಗಿನ ಸಮಯದೊಳಗ ಬಂದೇ ನವಾಜ್ ಅಂತಾರ, ನನಗೇನು ಬಹಳ ಜಾಗ ಬೇಕಾಗಿಲ್ಲಪ್ಪ, ಒಂದು ಹುಲಿಯ ಚರ್ಮದಷ್ಟು ಜಾಗ ಕೊಡು ಸಾಕಂದ್ರ. ಒಂದು ಹುಲಿಯಷ್ಟು ಚರ್ಮದ ಜಾಗ. ಸಿದ್ದಯ್ಯಪ್ಪ ಮುಂದಿನ ಎಲ್ಲ ವಿಚಾರವನ್ನ ಅರ್ತಿದ್ದ. ಯಾಕ? ಪರಮ ಗುರುವಾದ ಕರಿಬಸವ ಶಿವಯೋಗಿಯ ಪರಮ ಭಕ್ತನಾಗಿದ್ದ ಸಿದ್ದಯ್ಯಪ್ಪ. ಅಂತ ಗುರುವಿಗೆ ಅಂತ ಶಿಷ್ಯ ಅಂತೀವಿ ನಾವು. ಹುಲಿಯ ಹೊಟ್ಟೆಯೊಳಗ ಏನ್ ಹುಟ್ಟತದಂತ? ಹುಲಿಯೇ ಹುಟ್ಟುವ ಹಾಗೆ ಒಬ್ಬ ಒಳ್ಳೆ ಸಮರ್ಥನಾದ ಗುರುವಿನ ಹತ್ತಿರದೊಳಗೆ ಇರ್ತಕ್ಕಂಥ ಶಿಷ್ಯ ಒಬ್ಬ ಸಮರ್ಥನಾದ ಶಿಷ್ಯನಾಗುತ್ತಾನೆ ವಿನಃ ಮತ್ತೇನಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಲಿಕ್ಕೆ ಇವತ್ತು ಸಿದ್ದಯ್ಯಪ್ಪನ ಜೀವಂತವೇ ನಮಗೆ ಸಾಕ್ಷಿಯಾಗಿರ್ತಕ್ಕಂಥ. ಬಹಳಷ್ಟು ರೀತಿಯೊಳಗ ಅವಾಗ ಬಂದೇ ನವಾಜಂತಾನ, ಯಪ್ಪ ನೀನು ನನಗೆ ಜಾಗ ಕೊಡುವರೆಗೂ ನಾ ಇಲ್ಲಿಂದ ಹೋಗಂಗ ಇಲ್ಲ. ನೋಡಿ, ನಾವೆಲ್ಲ ಭಕ್ತರಾದವರು ಹೇಗೆ ಅಂದ್ರ ಮೃದು ಹೃದಯ ಸ್ವಭಾವದವರು, ನಾವೆಲ್ಲ ಮೃದು ಮನಸ್ಸಿನವರು. ಯಾರು ದೇಹ ಅಂತ ಬರ್ತಾರ, ಯಾರು ಕಷ್ಟ ಅಂತ ಬರ್ತಾರ, ಯಾರು ಹಸಿವೆ ಅಂತ ಬರ್ತಾರ, ನಮಗ ಉಣ್ಣಾಕಿದ್ರೂ ಚಿಂತೆ ಇಲ್ಲ, ಇಲ್ಲದೆ ಇದ್ರೂ ಚಿಂತೆ ಇಲ್ಲ. ಹಸಿದವರು ನಮ್ಮ ಮನೆಗೆ ಬಂದಾರಂದ್ರ ಅವರಿಗೆ ದಾನವನ್ನ ಕೊಡಬೇಕನ್ನುವುದನ್ನು ಸದ್ಗುರುನಾಥ ನಮಗೆ ಕಲಿಸಿದಂತ ಪರಿಪಾಠ ಪರಂಪರೆ. ಅಂತ ಪರಂಪರೆಯೊಳಗೆ ಬದುಕದಾಗ ಆಯ್ತು ತಗೋ, ನಾನೇನು ಬಹಳ ಜಾಗ ಕೇಳ್ತಾ ಇಲ್ಲ ಅಂದಾಗ ಬರೇ ಒಂದು ಹುಲಿಯ ಚರ್ಮ. ಎಟ್ಟಿರಂಗದರೆ ಹುಲಿ ಚರ್ಮ? ಹಿಂದಕ್ಕೆಲ್ಲ ಮಠಮಾನ್ಯದೊಳಗ ತಾವೆಲ್ಲ ನೋಡ್ತಿದ್ರಿ ತಪಸ್ಸುಗಳು ಶಿವಯೋಗಳು ಚಿಗರಿ ಚರ್ಮದ ಮೇಲೆ, ಹುಲಿ ಚರ್ಮದ ಮೇಲೆ. ಈಗ ಹುಲಿ ಚರ್ಮದ ಮೇಲೂ ಕೂಡಂಗಿಲ್ಲ, ಹುಲಿ ಉಗುರು ಕೊಳ್ಳ ಹಾಕೊಳ್ಳಂಗೂ ಇಲ್ಲ. ಹೌದಾ? ಈಗೆಲ್ಲ ಬದಲಾವಣೆಗಳು ಹಾಕೊಂತ. ಯಾಕಂದ್ರ ಆಗಿನ ಕಾಲದೊಳಗ ರಾಜ ಮಹಾರಾಜರೆಲ್ಲ ಪರಮ ಗುರುಗಳಿಗೆ ಅವುಗಳನ್ನು ಉಡುಗೊರೆಯಾಗಿ ನೀಡಿದಂತ.
ಬಹುಶಃ ಇಂಥ ಎಲ್ಲ ಇತಿಹಾಸದ ಪರಿಕಲ್ಪನೆ ಇಲ್ಲದೆ ಇರುವ ಸಮಯದೊಳಗೆ ಇಂಥ ಘಟನೆಗಳು ನಡೀತಾವ. ಕಾಲಾಯ ತಸ್ಮೈ ನಮಃ. ಅನಿವಾರ್ಯದ ಏನು ಮಾಡೋಕ್ಕಾಗುವುದಿಲ್ಲ. ಇರಲಿ ಅಂತ ಹುಲಿಯ ಚರ್ಮದಷ್ಟು ಜಾಗೆಯನ್ನ ಕೊಟ್ಟ ಅವನ ಮಾಯಾಜಾಲದಿಂದ ಸಿದ್ದಯ್ಯಪ್ಪನ ಎಲ್ಲ ಜಾಗವನ್ನ ತನ್ನ ಜಾಗವನ್ನಾಗಿ ಮಾಡಿಕೊಂಡು ಬಿಡ್ತಾನೆ, ತನ್ನ ಜಾಗವನ್ನು ಮಾಡ್ಕೊಂಡು ಬಿಡ್ತಾನೆ. ನೊಂದಿರ್ತಕ್ಕಂಥ ಸಿದ್ದಯ್ಯಪ್ಪ ಅಂತಾನ, ನೀನು ಬೇಡ, ಈ ರೋಜಾದೊಳಗೆ ಇರುವುದು ಬೇಡ, ಆ ಜಾಗವನ್ನು ಬಿಟ್ಟು ಎಲ್ಲಿಗೆ ಬಂದ ಅಂದ್ರೆ ಇಲ್ಲೇ ಇರ್ತಕ್ಕಂಥ ಜಾಗ ನಾವೇನು ಕೇಳ್ತೀವಲ್ಲ ಕುಸ್ನೂರು ಅನ್ನುವಂಥ ಈ ಒಂದು ಪುಣ್ಯ ತಾಣದೊಳಗೆ ಬಂದು ಅಲ್ಲಿ ನೆಲೆ ನಿಲ್ತಾನ, ಅಲ್ಲಿ ನೆಲೆ ನಿಲ್ತಾನ. ಅಲ್ಲಿ ನೆಲೆ ನಿಂತ ಸಮಯದೊಳಗ ದಿನನಿತ್ಯ ಅವನ ಇಷ್ಟಲಿಂಗ ಮಹಾಪೂಜೆ. ಒಂದು ದಿವಸ ಮುಗುಳು ನಾಗಾವಿಯ ಮಹಾಮಠಕ್ಕೆ ಬರ್ತಕ್ಕಂಥ ಪ್ರಸಂಗ ಬಂದು ಗುರುವಿನ ಪಾದವನ್ನ ಹಿಡಿದು ಬೇಡಿಕೊಂಡ, ಯಪ್ಪ ನೀವು ಸದಾ ಕಾಲದೊಳಗೆ ನಮ್ಮ ಮಠಕ್ಕೆ ಬರ್ಬೇಕು, ನಮ್ಮ ಮಠದೊಳಗೆ ಬಂದು ತಮ್ಮ ಸ್ನಾನ ಪೂಜೆ ಆದ ಇಷ್ಟಲಿಂಗ ಆಗಬೇಕು, ದಿನನಿತ್ಯದೊಳಗೆ ಈ ಭಕ್ತನಿಗೆ ನಿಮ್ಮ ಪಾದೋದಕವನ್ನು ನನಗೆ ಕೊಡಬೇಕು ಅಂತ ಸಿದ್ದಯ್ಯಪ್ಪ ಗುರುವಿನ ಪಾದವನ್ನು ಹಿಡಿದು ಬೇಡ್ಕೊಂಡ. ಕ್ರಿಯಾಮೂರ್ತಿಗಳು ಅಂತ ಕರೀತಾರ ಅದಕ್ಕೆ. ನಮಗೆಲ್ಲ ನೆನಪಿರಲಿ. ಈಗಲೇ ಏನು ಈ ಭಾಗದ ದಾಸೋಹದ ಮಹಾಮೂರ್ತಿ ಯಾರು? ಕಲಬುರಗಿ ಶರಣರ ಸಂಸ್ಥಾನ ಮಹಾಮಠ ಏನದ, ಆ ಮಹಾಮಠದ ಕ್ರಿಯಾಮೂರ್ತಿಗಳು ಯಾರು ಅಂತ ಕೇಳಿದ್ರ ಮುಗುಳ ನಾಗಾವಿಯ ಪರಮ ಪೂಜ್ಯ ಗುರುವರ್ಯರು.
ಈ ಸಂದರ್ಭದಲ್ಲಿ ಸಿದ್ದಲಿಂಗ ಪಾಟೀಲ, ನಾಗಣ್ಣಗೌಡ ಪಾಟೀಲ, ರಾಜು ಎಂ ಚವ್ಹಾಣ, ಶಾಂತಪ್ಪ ಕರೆಪ್ಪ ಪಾಣೆಗಾಂವ್, ಬಸವರಾಜ ಎ ವಡ್ಡನಕೇರಿ, ಕರಿಬಸಪ್ಪ ರಾಯವಾಡ, ಶಂಕರಲಿಂಗಯ್ಯ ಮಠ, ಸಂತೋಷ್ ಪಾಟೀಲ್, ಅರುಣ್ ಗವಿ ಮಾಲೀಕರು, ನಾಗರಾಜ್ ಕಲ್ಲಾ, ಲಕ್ಷ್ಮೀಕಾಂತ ಸಾಹುಕಾರ, ರವಿಶಂಕರ್ ಪಾಟೀಲ್, ಶರಣು ಹಾಗರಗುಂಡಗಿ, ಸಂತೋಷ್ ಕೋಟು ಪವಾರ್, ಬಾಬು ಗೋಪಾಲ, ಪ್ರಭು ಕುಂಬಾರ, ಬಾಲಚಂದ್ರ ಲಕ್ಷ್ಮಣ, ಶಿವಲಿಂಗಪ್ಪ ಮಿಣಜಗಿ, ಈರಣ್ಣ ಎಸ್ ಬೇಣೂರ ಹಾಗೂ ಗಣ್ಯರು ಭಾಗಿಯಾಗಿದ್ದರು. ಇಂದು ಸಂಜೆ ಆರು ನಲವತ್ತೈದಕ್ಕೆ ಭವ್ಯ ರಥೋತ್ಸವ ಜರುಗುವುದು. ಏಳು ಮೂವತ್ತಕ್ಕೆ ಧಾರ್ಮಿಕ ಸಭೆ ನೆರವೇರುವುದು ಎಂದು ಮಠದ ಮೂಲಗಳ ಪ್ರಕಾರ ತಿಳಿಸಲಾಗಿದೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.